ಮಹಿಳಾ ಆಯೋಗದ ಒಂದು ಪತ್ರವನ್ನು ಆಧರಿಸಿ ರಾಜ್ಯದಲ್ಲಿ SITಯನ್ನು ರಾಜ್ಯ ಸರ್ಕಾರ ರಚನೆ ಮಾಡ್ತು. ಧರ್ಮಸ್ಥಳದಲ್ಲಿ ಕಳೆದ 40 ವರ್ಷಗಳಿಂದನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರಗಳು, ದೌರ್ಜನ್ಯಗಳು, ಅವರ ಬರ್ಬರವಾದಂಥ ಕೊಲೆಗಳು ನಡೆದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ತಾ ಬಂದಂತ ಮಹಿಳೆಯರು ಇದರಲ್ಲಿದ್ದಾರೆ, ಅಂತ ಸಂಘಟನೆಗಳು ಇದರಲ್ಲಿದ್ದಾವೆ. ಸಾಮೂಹಿಕ ಹೆಣ ಹೂಳುವಿಕೆ ಪ್ರಕರಣ ಮಾತ್ರ ಅಲ್ಲ, ಅದು 39/2025 ಅನ್ನುವಂಥದ್ದೇನು ಈಗ ನಮ್ಗೆ ಗೊತ್ತಾಗಿದೆ ಚೆನ್ನಯ್ಯ ಅಂತ. ಆ ಒಂದೇ ಪ್ರಕರಣಕ್ಕೆ ಸೀಮಿತವಾದಂಥ ತನಿಖೆ ಇದಲ್ಲ ಅನ್ನೋದ್ರ ಬಗ್ಗೆ ನಮಗೆ ಖಚಿತವಾದಂಥ ತಿಳುವಳಿಕೆ ಇತ್ತು. ಯಾಕಂದ್ರೆ ಅದರ ಆದೇಶವನ್ನ ನಾವು ನೋಡಿದೀವಿ, ಮಹಿಳಾ ಆಯೋಗದ ಪತ್ರವನ್ನ ನಾವು ನೋಡಿದೀವಿ. ಆ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳುವ ಹಾಗೆ ಎಲ್ಲ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನು ಕೂಡ ಒಳಗೊಂಡಂತ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಇದೆ. ಸರ್ಕಾರದ ಮಟ್ಟದಲ್ಲಿ ಅನೇಕರನ್ನ ನಾವು ಭೇಟಿ ಮಾಡಿ ಅವರಿಗೆ ಇದರ ಬಗ್ಗೆ ಅವರಿಂದ ನಾವು ಸ್ಪಷ್ಟತೆ ಪಡ್ಕೊಳ್ಳುವ ಮತ್ತು ಅವರಿಗೆ ಇದ್ರ ಬಗ್ಗೆ ನಮ್ಮ ಒತ್ತಾಯಗಳನ್ನ ತಲುಪಿಸುವಂತ ಕೆಲಸಗಳನ್ನು ನಾವು ಮಾಡಿದೀವಿ. ಮಹಿಳಾ ಆಯೋಗದ ಅಧ್ಯಕ್ಷರನ್ನು ಕೂಡ ಮತ್ತೆ ಮತ್ತೆ ಭೇಟಿಯಾಗಿದ್ದೀವಿ. ಮಹಿಳೆಯರಿಗೆ ನ್ಯಾಯ ಬೇಕು, ಕೊಂದವರು ಯಾರು ಅನ್ನುವಂಥ ಪ್ರಶ್ನೆಗೆ ನಮಗೆ ಉತ್ತರ ಬೇಕು. ಮಹಿಳೆಯರ ಮೇಲೆ ಕಳೆದ 20 ವರ್ಷಗಳಲ್ಲಿ ನಡೆದಿರುವಂತ ಅನೇಕ ನಾಪತ್ತೆ, ಅಪಹರಣ, ಅಸಹಜ ಸಾವುಗಳು, ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಒಳಗೊಂಡಂತೆ ಇಲ್ಲಿ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಭಾಗದಲ್ಲಿ, ರಾಜ್ಯದ ಯಾವುದೇ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗುವಂತ ದೂರನ್ನು ಒಳಗೊಂಡಂತೆ SIT ತನಿಖೆ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ಪಾಲಿಸಬೇಕಾಗಿರುವಂತದ್ದು SIT ಕರ್ತವ್ಯ. SIT ಈ ಆಗ್ರಹವನ್ನು ಒಪ್ಕೊಂಡು ಆ ತನಿಖೆಯನ್ನು ಕೈಗೊಳ್ಳೋ ತನಕ ನಮ್ಮ ಆಂದೋಲನ ಕೂಡ ಮುಂದುವರಿಯುತ್ತೆ. ಒಂದು ತಪ್ಪು ನಡೆದ ಮೇಲೆ, ಒಂದು ಅನ್ಯಾಯ ನಡೆದ ಮೇಲೆ ಯಾವತ್ತಾದ್ರೂ ಒಂದು ದಿವಸ ಅಲ್ಲ ಒಂದು ದಿವಸ ಅದರಲ್ಲಿ ಇರುವಂತ ಸತ್ಯ ಹೊರಗೆ ಬರಲೇಬೇಕು, ಸತ್ಯ ಬೆಳಕಿಗೆ ಬರಲೇಬೇಕು ಮತ್ತು ನ್ಯಾಯ ಸಿಗಲೇಬೇಕು. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬೇರೆ ಹೋರಾಟಗಳ ಬಗ್ಗೆ ನಾವೇನು ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನಾವು ನಡೆಸ್ತಿರುವಂತ ಕೊಂದವರು ಯಾರು ಆಂದೋಲನದಲ್ಲಿ ಎಲ್ಲಿಯಾದ್ರೂ ನಾವು ಆ ಪ್ರಶ್ನೆನೇ ಎತ್ತಿಲ್ಲ ಅಂದಮೇಲೆ ಇವತ್ತು ನಮ್ಮ ಮುಂದೆ ಆ ಪ್ರಶ್ನೆ ಬರೋದಕ್ಕೆ ಕಾರಣ ಇಲ್ಲ. 40-50 ವರ್ಷಗಳಿಂದ ನಾವು ಹೆಣ್ಣು ಮಕ್ಕಳ ಸಾವುಗಳ ಸುದ್ದಿಗಳನ್ನೇ ಕೇಳ್ತಾ ಬಂದಿದ್ದೇವೆ ಹೊರತು ವೇದವಲ್ಲಿ ಸತ್ತಿರೋದು ನಿಜ, padmalatha ಸತ್ತಿದ್ದು ನಿಜ, soujanya ಸತ್ತಿದ್ದು ನಿಜ, ಈ ತರದ ಅನೇಕ ಮಂದಿ ಹೆಣ್ಣು ಮಕ್ಕಳು ಇನ್ನೂ ಎಷ್ಟೋ ಜನ ನಾಪತ್ತೆ ಆಗಿದ್ ನಿಜ. ಅವ್ರ ಮೇಲೆ ಇಂಥ ದೌರ್ಜನ್ಯ ನಡೆಸಿದವ್ರು ಯಾರು, ಅದನ್ನ ತಡೆಯುವಂತ ಯಾವ ಕೆಲಸವೂ ಇಲ್ಲ ಆಗ್ಲಿಲ್ಲ ಅನ್ನುವಂಥದ್ದನ್ನ ಒಂದು ಸರ್ಕಾರ ತಾನೇ ತಾನಾಗಿ ಎಚ್ಚೆತ್ಕೊಂಡು ಅದನ್ನ ಮಾಡ್ಬೇಕಿತ್ತು. ಆ ಕೆಲಸವನ್ನ, ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಪ್ರಜ್ಞಾವಂತ ನಾಗರಿಕರು ಮಾಡ್ಬೇಕಾಗತ್ತೆ. ಅದು ನಮ್ಮ ಜವಾಬ್ದಾರಿ ಆಗತ್ತೆ ಮತ್ತು ಸಂವಿಧಾನ ನಮಗೆ ಹಕ್ಕನ್ನು ಕೊಟ್ಟಿದೆ. ಇವ್ರು ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಹೇಳುವಂಥದ್ದಲ್ಲ, ಇಲ್ಲಿ ವ್ಯವಸ್ಥೆಯಲ್ಲಿರುವಂಥ ಲೋಪಗಳನ್ನ ಬೊಟ್ಟು ಮಾಡಿ ತೋರಿಸೋದು ನಮ್ಮ ಉದ್ದೇಶ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಕೊಂದವರು ಯಾರು ಟೀಮ್ ಧರ್ಮಸ್ಥಳದ soujanya ಮನೆಗೆ ಭೇಟಿ ಕೊಟ್ಟಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ಕಾರ.
ಮೇಡಮ್, ನಿಮ್ಮ ಹೆಸರು?
ಮಲ್ಲಿಗೆ.
ಈಗಾಗಲೇ ಕೆಲವೊಂದು ಕಾರ್ಯಕ್ರಮ ಮಾಡಿದ್ದಾರೆ, ಏನೇನು ಕಾರ್ಯಕ್ರಮ ಮಾಡಿದ್ದೀರಾ ಮತ್ತು SIT ಬಗ್ಗೆ ಮಾತಾಡಿ.
ಕೊಂದವರು ಯಾರು ಆಂದೋಲನವನ್ನು ಆರಂಭ ಮಾಡಿದ್ದು ರಾಜ್ಯದಲ್ಲಿರುವಂಥ ಎಲ್ಲ ಮಹಿಳಾ ಸಂಘಟನೆಗಳು, ಮಹಿಳಾ ಪರವಾದಂಥ ಕಳಕಳಿ ಇರುವಂಥವರೆಲ್ಲರೂ ಸೇರಿ. ಇದಕ್ಕೆ ಕಾರಣ ಏನಂದರೆ, ಮಹಿಳಾ ಆಯೋಗದ ಒಂದು ಪತ್ರವನ್ನು ಆಧರಿಸಿ ರಾಜ್ಯದಲ್ಲಿ SITಯನ್ನು ರಾಜ್ಯ ಸರ್ಕಾರ ರಚನೆ ಮಾಡ್ತು. ಇಲ್ಲಿ ಆಂದೋಲನದ ಭಾಗವಾಗಿರುವಂಥ ಎಲ್ಲ ಮಹಿಳಾ ಸಂಘಟನೆಗಳು ದೀರ್ಘಕಾಲದಿಂದ ಮಹಿಳೆಯರಿಗೆ ನ್ಯಾಯ ಸಿಕ್ಕಬೇಕು ಅನ್ನುವಂಥ ಹೋರಾಟ ಮಾಡ್ತಾ ಇರೋದು ಮಾತ್ರ ಅಲ್ಲದೇನೆ ಧರ್ಮಸ್ಥಳದಲ್ಲಿ ಕಳೆದ 40 ವರ್ಷಗಳಿಂದನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರಗಳು, ದೌರ್ಜನ್ಯಗಳು, ಅವರ ಬರ್ಬರವಾದಂಥ ಕೊಲೆಗಳು ನಡೆದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ತಾ ಬಂದಂಥ ಮಹಿಳೆಯರು ಇದರಲ್ಲಿದ್ದಾರೆ, ಅಂಥ ಸಂಘಟನೆಗಳು ಇದರಲ್ಲಿದ್ದಾವೆ. ಈ ಎಲ್ಲ ಹೋರಾಟಗಳ ಒಂದು ತಾರ್ಕಿಕ ಅಂತ್ಯಕ್ಕೆ ಈ SIT ತನಿಖೆ ಅದನ್ನು ಮುಟ್ಟಿಸುತ್ತೆ ಅನ್ನುವಂಥ ನಿರೀಕ್ಷೆ ಎಲ್ಲ ಮಹಿಳೆಯರ ಪರವಾದಂಥ ಚಿಂತನೆ ಮಾಡುವ ಮನಸ್ಸುಗಳಿಗಿತ್ತು. ಆದ್ರಿಂದ ನಾವು SIT ರಚನೆ ಆದಾಗ ಅದನ್ನು ಸ್ವಾಗತ ಕೂಡ ಮಾಡಿದ್ವಿ. ಇದೊಂದು ಮುಂದೆ ಸರಿಯಾದಂಥ ರೀತಿಯಲ್ಲಿ ಹೋಗ್ಲಿ ಮತ್ತು ಕೇವಲ ಸಾಮೂಹಿಕ ಹೆಣ ಹೂಳುವಿಕೆ ಪ್ರಕರಣ ಮಾತ್ರ ಅಲ್ಲ, ಅದು 39/2025 ಅನ್ನುವಂಥದ್ದೇನು ಈಗ ನಮ್ಗೆ ಗೊತ್ತಾಗಿದೆ ಚಿನ್ನಯ್ಯ ಅಂತೇಳಿ. ಮೊದಲು ಅವ್ರು ಬಂದಾಗ ಮುಸುಕುಧಾರಿ ಅದು ಇದೊಂದು ಬಹಳ ಕೆಲವು ಮೀಡಿಯಾಗಳು ಅದನ್ನ ಬೇರೆನೇ ಥರದಲ್ಲಿ ಅದನ್ನ ವೈಭವೀಕರಿಸುವಂಥ ಪ್ರಯತ್ನವನ್ನು ಮಾಡಿದ್ವು. ಬೇರೆ ದಿಕ್ಕಲ್ಲೇ ಇಡೀ ತನಿಖೆ ಹೋಗುವಂಥ ರೀತಿಯ ಬೆಳವಣಿಗೆ ಕೂಡ ಅದರಿಂದಾಗಿ ಆಯಿತು. ಆ ಒಂದೇ ಪ್ರಕರಣಕ್ಕೆ ಸೀಮಿತವಾದಂಥ ತನಿಖೆ ಇದಲ್ಲ ಅನ್ನೋದ್ರ ಬಗ್ಗೆ ನಮಗೆ ಖಚಿತವಾದಂಥ ತಿಳುವಳಿಕೆ ಇತ್ತು. ಯಾಕಂದ್ರೆ ಅದರ ಆದೇಶವನ್ನ ನಾವು ನೋಡಿದೀವಿ. ಸರ್ಕಾರ SIT ರಚನೆ ಮಾಡಿದಾಗ ಮಹಿಳಾ ಆಯೋಗದ ಪತ್ರವನ್ನ ನಾವು ನೋಡಿದೀವಿ. ಆ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳುವ ಹಾಗೆ ಎಲ್ಲ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನು ಕೂಡ ಒಳಗೊಂಡಂತ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಇದ್ದಿದ್ದು. ಆದ್ರೆ ಯಾವಾಗ ತನಿಖೆ ಇದು ಆ ದಿಕ್ಕಿನಲ್ಲಿ ಹೋಗ್ತಾ ಇಲ್ವೇನೋ ಅನ್ನುವಂಥ ಒಂದು ಅನಿಸಿಕೆ ನಮಗೆ ವಿಧಾನಮಂಡಲದಲ್ಲಿ ನಡೆದಂಥ ಚರ್ಚೆ ಸಂದರ್ಭದಲ್ಲಿ ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿರುವವರೇ ಕೊಟ್ಟಂತ ಹೇಳಿಕೆಗಳಿಂದಾಗಿ ಮತ್ತು ಬರ್ತಿದ್ದಂಥ ಹಲವು ಸುದ್ದಿಗಳಿಂದಾಗಿ ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮ ಹಕ್ಕೊತ್ತಾಯವನ್ನು ರೂಪಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಜನಜಾಗೃತಿ ಅಭಿಯಾನಗಳನ್ನ ನಡೆಸಿದ್ವಿ. ಸಹಿ ಸಂಗ್ರಹ ಅಭಿಯಾನ, ಪೋಸ್ಟ್ ಕಾರ್ಡ್ ಅಭಿಯಾನಗಳು ಈಗಲೂ ಕೂಡ ನಡೀತಾ ಇದ್ದಾವೆ. ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ, ದೀಪಾವಳಿ ದಿವಸ ನ್ಯಾಯಕ್ಕಾಗಿ ಹಣತೆ ಹಚ್ಚೋಣ ಕಾರ್ಯಕ್ರಮದ ಮೂಲಕ, ಗಾಂಧಿ ಭವನದಲ್ಲಿ ಇಡೀ ರಾಜ್ಯದ ಎಲ್ಲಾ ಭಾಗದಿಂದ ಬಂದಂತ ಮಹಿಳಾ ಸಂಘಟನೆಗಳ ಪ್ರತಿನಿಧಿಗಳು ಸೇರಿ ನೊಂದವರೊಂದಿಗೆ ನಾವು ನೀವು ಅನ್ನುವಂಥ ಕಾರ್ಯಕ್ರಮದ ಮೂಲಕ ನಾವು ಮಹಿಳೆಯರಿಗೆ ಇದ್ರ ಬಗ್ಗೆ ವಿಚಾರ ಮುಟ್ಟಿಸುವಂತ, ಜನರಿಗೆ ಇದ್ರ ಬಗ್ಗೆ ವಿಚಾರ ಮುಟ್ಟಿಸುವಂತ ಕಾರ್ಯಕ್ರಮ ಮಾಡಿದ್ವಿ. ಅದರ ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಅನೇಕರನ್ನ ನಾವು ಭೇಟಿ ಮಾಡಿ ಅವರಿಗೆ ಇದರ ಬಗ್ಗೆ ಅವರಿಂದ ನಾವು ಸ್ಪಷ್ಟತೆ ಪಡ್ಕೊಳ್ಳುವ ಮತ್ತು ಅವರಿಗೆ ಇದ್ರ ಬಗ್ಗೆ ನಮ್ಮ ಒತ್ತಾಯಗಳನ್ನ ತಲುಪಿಸುವಂತ ಕೆಲಸಗಳನ್ನು ನಾವು ಮಾಡಿದ್ವಿ. ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಂದ ಹಿಡ್ಕೊಂಡು ಮುಖ್ಯಮಂತ್ರಿಗಳ ತನಕ ಸರ್ಕಾರದ ಮಟ್ಟದಲ್ಲಿ ಅನೇಕರನ್ನ ನಾವು ಭೇಟಿಯಾಗಿದ್ದೀವಿ. ಮಹಿಳಾ ಆಯೋಗದ ಅಧ್ಯಕ್ಷರನ್ನೂ ಕೂಡ ಮತ್ತೆ ಮತ್ತೆ ಭೇಟಿಯಾಗಿದ್ದೀವಿ. ಈ ಎಲ್ಲದರ ಕೊನೆಯಲ್ಲಿ ನಮಗ್ ಬೇಕಾಗಿರೋದು ಇಷ್ಟೇನೆ, ಮಹಿಳೆಯರಿಗೆ ನ್ಯಾಯ ಬೇಕು, ಕೊಂದವರು ಯಾರು ಅನ್ನುವಂಥ ಪ್ರಶ್ನೆಗೆ ನಮಗೆ ಉತ್ತರ ಬೇಕು.
SIT ರಚನೆ ಆಗುವ ಸಂದರ್ಭದಲ್ಲಿ ಬರೀ ಚಿನ್ನಯ್ಯನ ಪ್ರಕರಣಕ್ಕೆ ಮಾತ್ರ SIT ರಚನೆ ಆಗಿರೋದು ಅಲ್ಲ, ಬೇರೆ ಏನಾದರೂ ಇದೆಯಾ?
ಎಲ್ಲ ಸಮಗ್ರವಾದಂಥ ತನಿಖೆ ನಡಿಬೇಕು ಅಂತ ಹೇಳಿ SIT ರಚನೆ ಆದೇಶದಲ್ಲಿದೆ. ಅದನ್ನು ನೀವು ಎಲ್ಲ ನೋಡಿದಿರಿ. ಅವರು ಪತ್ರ ಬರೆಯುವಾಗಲೇ ಮಹಿಳಾ ಆಯೋಗದ ಅಧ್ಯಕ್ಷರು ಸ್ಪಷ್ಟವಾಗಿ ಕೇಳಿದ್ದಾರೆ, ಎಲ್ಲ ವಿಷಯಗಳ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥದ್ದು ಆದೇಶದಲ್ಲಿ ಸ್ಪಷ್ಟವಾಗಿದೆ. ಅದೇ ಥರದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ಪತ್ರ ಬರೆದಾಗ್ಲೇನೆ ಅವ್ರು ಕೇಳಿರೋದೇ ಏನು ಅಂದ್ರೆ, ಸಾಮೂಹಿಕ ಹೆಣ ಹೂಳುವಿಕೆ ಮಾಡಿದ್ದೀನಿ ಅನ್ನುವಂಥ ದೂರು ಕೊಟ್ಟಂತ ವ್ಯಕ್ತಿ ನೀಡಿರುವ ದೂರಿನ್ನು ಆಧರಿಸಿ ಅನ್ನೋದು ಒಂದಂಶ. ಆದ್ರೆ ಅವರ ಮಾತಿನ ಎರಡನೇ ಅಂಶ, ಅವರ ಪತ್ರದ ಎರಡನೇ ಅಂಶ, ಮಹಿಳೆಯರ ಮೇಲೆ ಕಳೆದ 20 ವರ್ಷಗಳಲ್ಲಿ ನಡೆದಿರುವಂಥ ಅನೇಕ ನಾಪತ್ತೆ, ಅಪಹರಣ, ಅಸಹಜ ಸಾವುಗಳು, ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಒಳಗೊಂಡಂತೆ 20 ವರ್ಷಗಳಲ್ಲಿ ಇಲ್ಲಿ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಭಾಗದಲ್ಲಿ, ಇದು ಆದೇಶದಲ್ಲೂ ಇದೆ, ರಾಜ್ಯದ ಯಾವುದೇ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗುವಂಥ ದೂರನ್ನು ಒಳಗೊಂಡಂತೆ SIT ತನಿಖೆ ಮಾಡಬೇಕು ಅಂತ ಹೇಳ್ತಾರೆ. ಆದೇಶ ಈ ರೀತಿಲಿ ಹೇಳುತ್ತೆ, ಮಹಿಳಾ ಆಯೋಗದ ಪತ್ರ ಈ ರೀತಿಲಿ ಹೇಳುತ್ತೆ ಅಂದಮೇಲೆ ಅದನ್ನು ಪಾಲಿಸಬೇಕಾಗಿರುವಂಥದ್ದು SIT ಕರ್ತವ್ಯ. ಇದುವರೆಗೆ ಒಂದು ವೇಳೆ ಅದನ್ನು ಮಾಡಿಲ್ಲದೆ ಇದ್ರೆ SIT ಇನ್ನು ಮೇಲಾದರೂ ಈ ದಿಕ್ಕಿಗೆ ಗಂಭೀರವಾದಂಥ ಗಮನ ಕೊಡಬೇಕು. ಇಲ್ದಿದ್ರೆ ಇದೊಂದು ಬಹಳ ದೊಡ್ಡ ಅಪಚಾರವಾಗತ್ತೆ, ಚಾರಿತ್ರಿಕವಾದಂಥ ಮೋಸ ಆಗತ್ತೆ ಹೆಣ್ಣು ಮಕ್ಕಳಿಗೆ. ಮತ್ತು ಅಂಥ ಒಂದು ಸನ್ನಿವೇಶ ಬರಲಿಕ್ಕೆ ಈ ರಾಜ್ಯದ ಪ್ರಜ್ಞಾವಂತ ಹೆಣ್ಣು ಮಕ್ಕಳಾಗ್ಲಿ ಅಥವಾ ಮಹಿಳೆಯರ ಪರವಾದಂಥವ್ರು ಹಾಗೆ ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ನಮ್ಮ ಆಂದೋಲನ ಕೂಡ SIT ಈ ಆಗ್ರಹವನ್ನು ಒಪ್ಕೊಂಡು ಆ ತನಿಖೆಯನ್ನು ಕೈಗೊಳ್ಳೋ ತನಕ ನಮ್ಮ ಆಂದೋಲನ ಕೂಡ ಮುಂದುವರಿಯುತ್ತೆ.
ಈಗ ನೊಂದವರು ಕೂಡ ಈಗ ತುಂಬಾ ಹೆದರ್ಕೊಂಡು ಕೂತಿದ್ದಾರೆ, ಅಂಥವ್ರಿಗೆ ಏನು ಹೇಳ್ತೀರಾ?
ಮೊದಲನೇದು, ಮಹಿಳೆಯರ ಹೋರಾಟಗಳು ಒಂದೆರಡು ವರ್ಷಗಳಲ್ಲಿ ಫಲ ಕಾಣುವಂಥದ್ದು ಬಹಳ ಕಡಿಮೆ. ಇತಿಹಾಸದಲ್ಲಿ ನಾವು ನೋಡಿದ್ದೇವೆ, ಹೆಣ್ಣು ಮಕ್ಕಳು ಯಾವಾಗಲೂ ಕೂಡ ಒಂದು ಶೋಷಿತವಾದಂಥ, ಅವರು ಬಗೆ ಬಗೆಯಲ್ಲಿ ದೌರ್ಜನ್ಯಗಳಿಗೆ ಒಳಗಾಗುವಂಥ ರೀತಿಯಲ್ಲೇನೆ ಈ ವ್ಯವಸ್ಥೆ ಅವ್ರನ್ನ ಇರಿಸ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ಅವ್ರ ಮೇಲೆ ನಡೆಯುವಂಥ ದೌರ್ಜನ್ಯಗಳ ವಿರುದ್ಧದ ಹೋರಾಟಗಳು ನ್ಯಾಯವನ್ನು ಪಡಿಬೇಕು ಅಂದ್ರೆ ಅದು ಅನೇಕ ದಶಕಗಳ ಕಾಲದ ಹೋರಾಟ ಆಗಿ ಮುಂದುವರಿತಾ ಇರುವಂಥದ್ದು, ಮುಂದುವರೆದಿರುವಂಥದ್ದನ್ನ ನಾವು ನೋಡಿದ್ದೇವೆ. ರಾಜಸ್ಥಾನದಲ್ಲಿ ನಡೆದಂಥ ಭಂವರಿದೇವಿ ಪ್ರಕರಣದಲ್ಲಿ ಅಥವಾ ದೆಹಲಿಯಲ್ಲಿ ನಡೆದಂಥ ನಿರ್ಭಯ ಪ್ರಕರಣದಲ್ಲಿ ಇವತ್ತು ನಮಗೆ ಆ ಹೋರಾಟಗಳು ದಶಕಗಳ ಕಾಲ ನಡೆದಿದ್ರಿಂದಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟುವಂಥ ಕಾನೂನುಗಳು ನಮಗೆ ಲಭ್ಯ ಆಗಿದ್ದಾವೆ. ನಾವು ಹೆಣ್ಣು ಮಕ್ಕಳು ಅದರ ಫಲಾನುಭವಿಗಳಾಗಿದ್ದೀವಿ ಆ ಕಾನೂನುಗಳದ್ದು. ಆದ್ರೆ ಆ ಹೋರಾಟಗಳು ಒಂದೆರಡು ವರ್ಷಗಳಲ್ಲಿ ಆ ಥರದ ಫಲವನ್ನು ಕೊಟ್ಟಿಲ್ಲ. ಆ ಹೋರಾಟ ತುಂಬಾ ದೀರ್ಘಕಾಲದ ನಡಿಬೇಕಾಯ್ತು ಅನ್ನುವಂಥದ್ದನ್ನ ನಾವು ಗಮನಿಸಿದ್ರೆ ಇಲ್ಲಿ ಇದಕ್ಕೆ ಫಲ ಕಾಣುವಂಥ ಲಕ್ಷಣ ಇಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ತಪ್ಪು ನಡೆದ ಮೇಲೆ, ಒಂದು ಅನ್ಯಾಯ ನಡೆದ ಮೇಲೆ ಯಾವತ್ತಾದ್ರೂ ಒಂದು ದಿವಸ ಅಲ್ಲ ಒಂದು ದಿವಸ ಅದರಲ್ಲಿ ಇರುವಂಥ ಸತ್ಯ ಹೊರಗೆ ಬರಲೇಬೇಕು, ಸತ್ಯ ಬೆಳಕಿಗೆ ಬರಲೇಬೇಕು ಮತ್ತು ನ್ಯಾಯ ಸಿಗಲೇಬೇಕು. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಿರೋದ್ರಿಂದ ಈ ಹೋರಾಟ, ಮಹಿಳೆಯರ ಹೋರಾಟ ದೀರ್ಘಕಾಲ ನಡೆಯುತ್ತೆ ಅನ್ನೋದಾದ್ರೆ ಅದರಲ್ಲಿ ನಮ್ಗೆ ಯಾವ ಸಮಸ್ಯೆನೂ ಇಲ್ಲ. ಶತಮಾನಗಳ ಕಾಲ ಹೋರಾಟ ನಡೆಸಿ ಮಹಿಳೆಯರು ಇವತ್ತು ಏನು ಒಂದು ಕೆಲವಾದ್ರೂ ಒಂದು ಅವಕಾಶಗಳನ್ನ ಪಡೆದಿದ್ದಾರೋ, ಒಂದು ಸವಲತ್ತುಗಳನ್ನ ಪಡೆದಿದ್ದಾರೋ ಅಲ್ಲಿಗೆ ಬಂದು ಮುಟ್ಟಿದ್ದಾರೆ. ಹಾಗಾಗಿರೋದ್ರಿಂದ ಇದರಲ್ಲಿ ನಾವು ಧೃತಿ ಕಳ್ಕೊಳ್ಳುವಂಥ ಪ್ರಶ್ನೆನೇ ಇಲ್ಲ, ನಾವು ಹತಾಶರಾಗುವಂಥ ಪ್ರಶ್ನೆನೇ ಇಲ್ಲ. ನೊಂದ ಕುಟುಂಬಗಳು ಕೂಡ ಹತಾಶರಾಗಬೇಕಾಗಿಲ್ಲ. ಧೈರ್ಯ ಮಾಡಿ ಮುಂದೆ ಬರಬೇಕು ಮತ್ತು ಹಾಗೆ ಧೈರ್ಯವಾಗಿ ದೂರುಗಳನ್ನ ಕೊಟ್ಟು ತನಿಖೆ ಆಗಬೇಕು ಅಂತ ಹೇಳಿ ಮುಂದೆ ಬರುವಂಥವ್ರು ಯಾರಿದಾರೋ ಅವರಿಗೆ ರಕ್ಷಣೆ ಕೊಡುವಂಥ ಜವಾಬ್ದಾರಿ ಈ ಸರ್ಕಾರದ್ದಾಗಿರುತ್ತೆ ಮತ್ತು SITದಾಗಿರುತ್ತೆ.
ಹೋರಾಟಗಳು ಮಾಡ್ತಾ ಇರಬೇಕಾದ್ರೆ ಲೆಫ್ಟು ರೈಟು, ಈಗ ದೇವಸ್ಥಾನಕ್ಕೆ ಅಪಮಾನ, ಯಾಕಂದರೆ ಈ ಧರ್ಮಸ್ಥಳ ಕ್ಷೇತ್ರದ ಪಕ್ಕದಲ್ಲಿ ಇರುವಂಥ ಒಂದು ಗ್ರಾಮ ಧರ್ಮಸ್ಥಳ. ಹಾಗಾಗಿ ಜನರು ಇದ್ರ ಬಗ್ಗೆ ಸ್ವಲ್ಪ ಇದೇ ಆಗಿರ್ಬೋದಾ ಅಂತ ತಿಳ್ಕೊಂಡಿದ್ದಾರೆ ಇಲ್ಲಿವರೆಗೂ. ಈಗೆಲ್ಲ ಗೊತ್ತಾಗ್ತಾ ಇದೆ. ಏನು ಹೇಳ್ತೀರಾ ಇದಕ್ಕೆ?
ಈ ಇಡೀ ದೇಶದ ಎಲ್ಲಾ ಗ್ರಾಮಗಳ ಥರವೇ ಈ ಗ್ರಾಮ ಕೂಡ ಈ ದೇಶದ ಸಂವಿಧಾನದ ಅಡಿಯಲ್ಲಿ, ಈ ಸಂವಿಧಾನಬದ್ಧವಾಗಿ ಆಯ್ಕೆಯಾದಂಥ ಸರ್ಕಾರಗಳ ಅಡಿಯಲ್ಲಿ ಬದುಕು ನಡೆಸ್ತಿರುವಂಥ ಜನರಿಂದ ಸೇರಿದ ಗ್ರಾಮಗಳು ಈ ಪ್ರದೇಶದಲ್ಲೂ ಕೂಡ. ಬೇರೆ ಹೋರಾಟಗಳ ಬಗ್ಗೆ ನಾವೇನು ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನಾವು ನಡೆಸ್ತಿರುವಂಥ ಕೊಂದವರು ಯಾರು ಆಂದೋಲನದಲ್ಲಿ ಎಲ್ಲಿ ಆದ್ರೂ ನಾವು ಆ ಪ್ರಶ್ನೆನೇ ಎತ್ತಿಲ್ಲ ಅಂದಮೇಲೆ ಇವತ್ತು ನಮ್ಮ ಮುಂದೆ ಆ ಪ್ರಶ್ನೆ ಬರೋದಕ್ಕೆ ಕಾರಣ ಇಲ್ಲ. ನಾವು ಇಷ್ಟನ್ನೇ ಕೇಳ್ತಾ ಇದೀವಿ. 40-50 ವರ್ಷಗಳಿಂದ ನಾವು ಹೆಣ್ಣು ಮಕ್ಕಳ ಸಾವುಗಳ ಸುದ್ದಿಗಳನ್ನೇ ಕೇಳ್ತಾ ಬಂದಿದ್ದೇವೆ ಹೊರತು ಇಂಥವರೇ ಮಾಡಿದ್ರು ಅನ್ನುವಂಥ ಸರಿಯಾದಂಥ ಸಾಕ್ಷ್ಯಾಧಾರ ಸಮೇತ ಅಪರಾಧಗಳು ಸಾಬೀತಾಗಿರುವಂಥದ್ದನ್ನ ಯಾಕೆ ನಾವು ನೋಡ್ತಾ ಇಲ್ಲ? ಅದು ವೇದವಲ್ಯ ಪ್ರಕರಣ 1979ನೇ ಇಸ್ವಿಲಿ ನಡೆದದ್ರಲ್ಲೂ ಕೂಡ ಆಕೆ ಪತಿನೇ ಆರೋಪಿ ಎನ್ನುವಂಥದ್ದಾಯ್ತು, ಅವರನ್ನು ಜೈಲಿಗೆ ಕಳಿಸಿದ್ರು, ಆದ್ರೆ ಅವ್ರು ನಿರಪರಾಧಿ ಅಂತ ಬಿಡುಗಡೆ ಆಗಿ ಬಂದ್ರು. ತೀರಾ ಇತ್ತೀಚಿನ soujanya ಪ್ರಕರಣದಲ್ಲೂ ಕೂಡ ಕೋರ್ಟು ಬಹಳ ಸ್ಪಷ್ಟವಾದಂಥ ತೀರ್ಪನ್ನು ಕೊಡ್ತು. ಅಬ್ಸಲ್ಯೂಟ್ಲಿ ನೋ ಎವಿಡೆನ್ಸ್ ಅಂತ ಹೇಳುತ್ತೆ ಕೋರ್ಟು. ಅಂದ್ರೆ ಒಂದು ನ್ಯಾಯಾಂಗ, ಸಂತೋಷ್ ರಾವ್ ಅವರ ವಿಚಾರದಲ್ಲಿ ಅಬ್ಸಲ್ಯೂಟ್ಲಿ ನೋ ಎವಿಡೆನ್ಸ್ ಅಂತ ಕೋರ್ಟ್ ಹೇಳುತ್ತೆ ಅಂದಮೇಲೆ ನಾವು ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿರುವಂಥವ್ರಾದ್ರೆ ಈಗ ಅಪರಾಧಿ ಯಾರು ಅನ್ನುವಂಥ ಪ್ರಶ್ನೆನ ಕೇಳಬೇಕಲ್ಲ.
ಸಂತೋಷ್ ರಾವ್.
ವೇದವಲ್ಲಿ ಸತ್ತಿರೋದು ನಿಜ, padmalatha ಸತ್ತಿದ್ದು ನಿಜ, soujanya ಸತ್ತಿದ್ದು ನಿಜ, ಈ ತರದ ಅನೇಕ ಮಂದಿ ಹೆಣ್ಣು ಮಕ್ಕಳು ಇನ್ನೂ ಎಷ್ಟೋ ಜನ ನಾಪತ್ತೆ ಆಗಿದ್ ನಿಜ. ಅವ್ರ ಮೇಲೆ ಇಂಥ ದೌರ್ಜನ್ಯ ನಡೆಸಿದವ್ರು ಯಾರು, ಯಾಕೆ ಅಂತ ದೌರ್ಜನ್ಯಗಳು ನಡೆದೂ ಕೂಡ ಅದನ್ನ ತಡೆಯುವಂತ ಯಾವ ಕೆಲಸವೂ ಇಲ್ಲ ಆಗ್ಲಿಲ್ಲ ಅನ್ನುವಂಥದ್ದನ್ನ ಒಂದು ಸರ್ಕಾರ ತಾನೇ ತಾನಾಗಿ ಎಚ್ಚೆತ್ಕೊಂಡು ಅದನ್ನ ಮಾಡ್ಬೇಕಿತ್ತು. ಆ ಕೆಲಸವನ್ನ ಎಲ್ಲಿ ವ್ಯವಸ್ಥೆ ಒಳಗಡೆ ಇಲ್ಲಿ ಲೋಪಗಳಿದಾವೆ ಅನ್ನುವಂಥದ್ದನ್ನ ತಾನೇ ಎಚ್ಚೆತ್ಕೊಂಡು ಅದನ್ನ ಕಂಡುಹಿಡಿಬೇಕಾಗಿತ್ತು. ಆದ್ರೆ ಸರ್ಕಾರ ಅದನ್ನ ಮಾಡದೇ ಇರುವಂತ ಸಂದರ್ಭದಲ್ಲಿ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಪ್ರಜ್ಞಾವಂತ ನಾಗರಿಕರು ಮಾಡಬೇಕಾಗತ್ತೆ. ಅದು ನಮ್ಮ ಜವಾಬ್ದಾರಿ ಆಗತ್ತೆ. ಮತ್ತು ಸಂವಿಧಾನ ನಮಗೆ ಹಕ್ಕನ್ನು ಕೊಟ್ಟಿದೆ ಹೋರಾಟ ನಡೆಸಲಿಕ್ಕೆ, ಚಳುವಳಿ ನಡೆಸಲಿಕ್ಕೆ. ಹಾಗಾಗಿ ನಮ್ಮ ಉದ್ದೇಶ ಇವ್ರು ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಹೇಳುವಂಥದ್ದಲ್ಲ, ಇಲ್ಲಿ ವ್ಯವಸ್ಥೆಯಲ್ಲಿರುವಂಥ ಲೋಪಗಳನ್ನ ಬೊಟ್ಟು ಮಾಡಿ ತೋರಿಸೋದು ನಮ್ಮ ಉದ್ದೇಶ. ಯಾಕೆ ಇಷ್ಟೆಲ್ಲ ನಡೆದ್ರೂ ಕೂಡ ಇಲ್ಲಿ ಅಪರಾಧಿಗಳು ಪತ್ತೆ ಆಗ್ತಾ ಇಲ್ಲ, ಅದನ್ನ ರಕ್ಷಣೆ ಹೇಗಾಗ್ತಾ ಇದೆ ಅವರದ್ದು, ಅಥವಾ ಯಾಕೆ ಅಲ್ಲಿ ಸರಿಯಾದಂಥ ತನಿಖೆ ನಡೀತಾ ಇಲ್ಲ, ಇದನ್ನ ಸರಿಯಾದ ಒಂದು ಆಳವಾದಂಥ ಆಮೂಲಾಗ್ರವಾದಂಥ ಸಮಗ್ರವಾದ ಪರಿಶೀಲನೆ ಮೂಲಕ ಕಂಡುಹಿಡಿಯಿರಿ ಅನ್ನುವಂಥದ್ದು ನಮ್ಮ ಆಗ್ರಹ.
ಈಗ ಕೊಂದವರು ಯಾರು ಟೀಮ್ ಯಾರೆಲ್ಲ ಇದರಲ್ಲಿ ಇದ್ದಾರೆ, ಮತ್ತೆ ಮುಂದಿನ ಕಾರ್ಯಕ್ರಮ ಯಾವ ಥರ ಎಲ್ಲ ಇರ್ತದೆ?
ಮಹಿಳೆಯರ ಪರವಾದಂಥ ಕಳಕಳಿ ಇರುವಂಥವ್ರು, ಮಹಿಳೆಯರಿಗಾಗಿ ಕೆಲಸ ಮಾಡ್ತಾ ಬಂದಂಥವ್ರು ಎಲ್ಲರೂ ಇದ್ರ ಭಾಗವಾಗಿದ್ದಾರೆ. ಇದೊಂದು ಬಹಳ ವಿಶಾಲವಾದಂಥ ವ್ಯಾಪ್ತಿ ಇರುವಂಥ ಒಂದು ಆಂದೋಲನ, ಇದೊಂದು ಸಂಘಟನೆ ಅಲ್ಲ.
ಇಡೀ ರಾಜ್ಯದಲ್ಲಿ.
ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಹೆಣ್ಮಕ್ಳು ಇದಕ್ಕೋಸ್ಕರ ವಾಲಂಟಿಯರ್ ಆಗಿ ತಾವೇ ಬಂದು ಇದರ ಪ್ರಶ್ನೆಗಳನ್ನ ಎತ್ಕೊಂಡು ಅಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇದೊಂದು ಸಂಘಟನೆ ಅಲ್ಲ ಅಥವಾ ಇದು ಒಂದು ಸಂಸ್ಥೆ ಅಲ್ಲ, ಇದೊಂದು ಆಂದೋಲನ. ಇದರಲ್ಲಿ ಯಾರಿಗೆ ಇದ್ರ ಬಗ್ಗೆ ಕಳಕಳಿ ಇರ್ತದೋ ಅವರೆಲ್ಲರೂ ಕೂಡ ಇದರ ಭಾಗವಾಗಿ ಸೇರಿ ಕೆಲಸ ಮಾಡಬಹುದು. ಮತ್ತೆ ಈಗಾಗಲೇ ನಾವು ಹೇಳಿದ ಹಾಗೆ ಜನಜಾಗೃತಿ ಕೆಲಸವನ್ನ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ಕೆಲಸಗಳನ್ನ ಮಾಡಿದ್ದೇವೆ. ಮುಂದಕ್ಕೂ ಕೂಡ ಅಂತ ಪ್ರಯತ್ನಗಳನ್ನ ಮುಂದುವರಿಸ್ತೇವೆ.
ಧನ್ಯವಾದ ಮೇಡಮ್.
Thank you.